ನಮಸ್ಕಾರ ಪ್ರಿಯ ಭಕ್ತರೇ, ಶ್ರಾವಣ ಮಾಸದ ಪವಿತ್ರ ಕಾಲ ಪ್ರಾರಂಭವಾಗಿದೆ. ಇದು ನಮ್ಮ ಬದುಕಿನಲ್ಲಿ ಶಾಂತಿ, ಶುದ್ಧತೆ, ದೇವರ ಆಶೀರ್ವಾದಗಳನ್ನು ಒದಗಿಸೋ ಒಂದು ದಿವ್ಯ ಸಮಯ. ಈ ಮಾಸದಲ್ಲಿ ಶಿವನ ಆರಾಧನೆ, ಉಪವಾಸ, ಪೂಜೆ, ದಾನ ಧರ್ಮ ಎಲ್ಲವೂ ಅತೀವ ಮಹತ್ವದವು. ಆದರೆ ಒಂದು ದೊಡ್ಡ ಪ್ರಶ್ನೆ ನಿಮಗೆ ಗೊತ್ತೇ? ನೀವು ನಿಮ್ಮ ಮನೆಯಲ್ಲಿ ಯಾವ ವಸ್ತುಗಳನ್ನು ಇಟ್ಟುಕೊಂಡಿದ್ದೀರಿ ಎಂಬುದು ಈ ಶ್ರಾವಣದಲ್ಲಿ ದೇವರ ಕೃಪೆ ಬರುವುದಕ್ಕೆ ಮುಖ್ಯ ಕಾರಣವಾಗಬಹುದು ಅಥವಾ ತಡೆಯಾಗಬಹುದು. ಹೌದು, ಕೆಲವೊಂದು ವಸ್ತುಗಳು ಮನೆಯಲ್ಲಿ ಇದ್ದರೆ, even if we keep them unknowingly, ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಬಂದುಕೊಳ್ಳಬಹುದು. ದೇವರ ಕೃಪೆ ತಡೆಯಬಹುದು, ಹಣದ ಹರಿವು ಕಡಿಮೆಯಾಗಬಹುದು, ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಬಹುದು, ಮನೆಯಲ್ಲಿ ಕಲಹ ಉಂಟಾಗಬಹುದು. ಅದರಲ್ಲೂ ಶ್ರಾವಣ ಮಾಸದಲ್ಲಿ ನಾವು ಮನೆಯೊಳಗಿನ ಶುದ್ಧತೆ ಮತ್ತು ವಾಸ್ತು ಪ್ರಭಾವದ ಮೇಲೆ ಹೆಚ್ಚು ಗಮನ ಕೊಡಬೇಕು. ಇಂದು ನಾವು ತಿಳಿದುಕೊಳ್ಳೋಣ, ಈ ಏಳು ಅಥವಾ ಹೆಚ್ಚು ವಸ್ತುಗಳು ನಿಮ್ಮ ಮನೆಯಲ್ಲಿ ಇದ್ದರೆ ಶ್ರಾವಣದ ಶುದ್ಧ ಶಕ್ತಿ ನಷ್ಟವಾಗಬಹುದು. ಈಗಲೇ ತೆಗೆದುಹಾಕಿ. ಒಂದು. ತುಟುಕರಿದ ಬಟ್ಟೆ ಮತ್ತು ಹಳೆಯ ಬಟ್ಟೆಗಳ ರಾಶಿ. ಈ ಬಟ್ಟೆಗಳನ್ನು ನೀವು ಇನ್ನೂ ಇಡೀಗನೆ ಬಳಸೋಣ ಅನ್ನೋ ನಿರೀಕ್ಷೆಯಲ್ಲಿ ಇಟ್ಟುಕೊಂಡಿರ್ತೀರಾ? ಆದರೆ ಶ್ರಾವಣ ಮಾಸದಲ್ಲಿ ಈ ಬಟ್ಟೆಗಳು ಅತೀವ ನಕಾರಾತ್ಮಕ ಶಕ್ತಿ ಸೆಳೆಯುತ್ತವೆ. ದೇವರನ್ನು ಆರಾಧಿಸಲು ಶುದ್ಧ ಬಟ್ಟೆ ಇರಬೇಕು. ಈ ಮಾಸದಲ್ಲಿ ಹಳೆಯ ಬಟ್ಟೆಗಳನ್ನು, ಜೀನ್ಸ್, ಜರ್ಸಿ, ಹರಿದ ಟವಲ್ ಇತ್ಯಾದಿಗಳನ್ನು ಮನೆಯಲ್ಲಿಟ್ಟು ಬಿಡುವುದು ಸರಿಯಲ್ಲ. ಉಪಾಯ: ಶನಿವಾರ ಅಥವಾ ಸೋಮವಾರ ಹಳೆಯ ಬಟ್ಟೆಗಳನ್ನು ಬಡವರಿಗೆ ದಾನ ಮಾಡಿ. ಎರಡು. ಮುರಿದ ಗಾಜಿನ ವಸ್ತುಗಳು ಅಥವಾ ದೇವರ ಫೋಟೋಗಳು. ದೇವರ ಬ್ರೋಕನ್ ಫ್ರೇಮ್ ಅಥವಾ ದೇವರ ಕಪ್ಪಿದ ಬೊಂಬೆಗಳನ್ನ ಶ್ರಾವಣದಲ್ಲಿ ಮನೆಯಲ್ಲಿಟ್ಟುಕೊಳ್ಳುವುದು ದೊಡ್ಡ ದೋಷ. ಇದು ಪಿತೃದೋಷ, ವಾಸ್ತು ದೋಷ ಉಂಟುಮಾಡಬಹುದು. ಕಣ್ಣಿಗೆ ಕಾಣದ ನಕಾರಾತ್ಮಕ ಶಕ್ತಿಗಳೆಲ್ಲ ಇವುಗಳಲ್ಲಿ ನೆಲೆಸುತ್ತವೆ ಎನ್ನುವ ನಂಬಿಕೆ ಇದೆ. ಉಪಾಯ: ಮುರಿದ ಫೋಟೋ ಅಥವಾ ಬೊಂಬೆಗಳನ್ನು ನದಿಗೆ ಹರಿಸಿ ಅಥವಾ ಶುದ್ಧವಾಗಿ ಮಣ್ಣಿನಲ್ಲಿ ಹೂಳಿ. ಮೂರು. ಹಳೆಯ ಸಾಲದ ದಾಖಲೆಗಳು, ಸಾಲ ಪಾವತಿ ನೋಟ್ಗಳು. ಈ ಶ್ರಾವಣ ಒಂದು ಹೊಸ ಅಧ್ಯಾಯ ಆರಂಭಿಸಲು ಸಮಯ. ಮನೆಯಲ್ಲಿಯೇ ಸಾಲದ ಹಳೆಯ ದಾಖಲೆಗಳನ್ನು ಇಟ್ಟುಕೊಳ್ಳುವುದು ದಾರಿದ್ರ್ಯ ಎಳೆಯುವ ಶಕ್ತಿಯಂತೆ ಕೆಲಸ ಮಾಡುತ್ತದೆ. ಪಿತೃ ಶಾಪವಂತೂ ಅಲ್ಲದೆಯೇ ಬರುವಂತೆ ಮಾಡುತ್ತದೆ. ಉಪಾಯ: ಹಳೆಯ ಸಾಲದ ದಾಖಲೆಗಳನ್ನು ಬೇರೆ ಸೇಫ್ ಜಾಗದಲ್ಲಿ ಇಡಿ. ಮನೆಯ ಪೂಜಾಮನೆ ಬಳಿ ಇಡಬೇಡಿ. ನಾಲ್ಕು. ಚಪ್ಪಲಿ, ಹಳೆಯ ಶೂ ಅಥವಾ ತುಂಡು ಲೆದರ್ ವಸ್ತುಗಳು. ಇದು ನಮಗೆ ತಕ್ಷಣವೇ ಬೇರೇನೂ ತೋರದ ಒಂದು ನಕಾರಾತ್ಮಕ ದಿಕ್ಕಿನ ಶಕ್ತಿ. ಚಪ್ಪಲಿ ಅಥವಾ ಶೂಗಳನ್ನು ಮನೆಯೊಳಗೆ, ಹಾಸಿಗೆ ಕೆಳಗೆ, ದೇವರ ಕೋಣೆಯ ಹತ್ತಿರ ಇಡುವುದು ಶ್ರಾವಣ ಮಾಸದಲ್ಲಿ ತುಂಬಾ ದೋಷಕಾರಿ. ಉಪಾಯ: ಎಲ್ಲ ಪಾದರಕ್ಷೆಗಳನ್ನು ಹೊರಗಡೆ ನೀಟ್ಲಿ ಇಡಬೇಕು. ಶುದ್ಧತೆ ಇರಲಿ. ಐದು. ಬಿಳುಪಾಗಿದ ಹೂವುಗಳು ಅಥವಾ ಒಣ ಹೂವಿನ ಹಾರಗಳು. ದೇವರಿಗೆ ಹೂವಿನ ಹಾರ ಹಾಕಿದ ಮೇಲೆ ಅದು ಒಣಗಿದರೂ ಹಲವರು ಅದನ್ನು ದಿನಗಳಷ್ಟು ಹೊತ್ತಿ ಇಡುತ್ತಾರೆ. ಆದರೆ ಶ್ರಾವಣ ಮಾಸದಲ್ಲಿ ಇದು ಶವಶಕ್ತಿ ಎಂಬಂತೆ ಕೆಲಸ ಮಾಡುತ್ತದೆ ಎಂಬ ನಂಬಿಕೆ. ಉಪಾಯ: ಹೂವು ಒಣಗಿದ ತಕ್ಷಣ ದೇವರ ಪಕ್ಕದಿಂದ ತೆಗೆದು ತೊಟ್ಟಿಯಲ್ಲಿ ಹಾಕಿ ಅಥವಾ ಮಣ್ಣಿಗೆ ಹಾಕಿ.
ಆರು. ಮುರಿದ ಬಾಯ್ಲರ್, ತಟ್ಟೆ, ಚಿನ್ನದ ಆಭರಣಗಳು. ತೊಡುವ ಚಿನ್ನ, ಬೆಳ್ಳಿ ಮುರಿದಾಗ ಅದನ್ನು ಮನೆ ಕೋಣೆಯಲ್ಲಿ ಸೇಫ್ ಇಟ್ಟುಬಿಟ್ಟರೆ ಅದು ಧನ ಹಾನಿ ಎಳೆಯುತ್ತದೆ. ಇಂತಹ ಅಶುದ್ಧತೆ ಶ್ರಾವಣ ಮಾಸದ ಶಕ್ತಿ ನಾಶ ಮಾಡುತ್ತದೆ. ಉಪಾಯ: ಮುರಿದ ಆಭರಣಗಳನ್ನು ತಕ್ಷಣ ಸರಿಪಡಿಸಿ ಅಥವಾ ಹಾರಿ ಶುದ್ಧಗೊಳಿಸಿ. ಏಳು. ಬಾವಿಗೆ ಬಿದ್ದ ವಸ್ತುಗಳು ಅಥವಾ ಮರವೂಟಿ, ನವಿಲುಹಿಟ್ಟಿನ ಗೊಬ್ಬರ. ಹಳೆಯ ಕಾಲದಲ್ಲಿ ಈ ವಸ್ತುಗಳು ಮನೆಗೆ ದೋಷ ತರುತ್ತವೆಂಬ ನಂಬಿಕೆ ಇತ್ತು. ಶ್ರಾವಣ ಮಾಸದಲ್ಲಿ ಇವು ಮನೆಯೊಳಗಿದ್ದರೆ ಅದೃಷ್ಟ ಕುಂಠಿತವಾಗುತ್ತದೆ. ಉಪಾಯ: ಹಳೆಯ ಮರವೂಟಿ, ಕೆಟ್ಟ ದಾರಿಯ ದ್ರವ್ಯಗಳನ್ನು ತೆಗೆದು ಶುದ್ಧಗೊಳಿಸಿ. ಶ್ರಾವಣ ಮಾಸದಲ್ಲಿ ದೇವರ ಆಶೀರ್ವಾದವನ್ನು ಪಡೆಯಲು ಭಕ್ತಿಯಿಂದ ಪೂಜೆ ಮಾತ್ರವಲ್ಲ, ಮನೆಯಿಂದ ನಕಾರಾತ್ಮ ಶಕ್ತಿ ತೆಗೆದುಹಾಕುವುದು ಅಷ್ಟೇ ಮುಖ್ಯ. ಮನೆ ಶುದ್ಧವಾದಾಗ ದೇವರ ಶಕ್ತಿ ಅದರಲ್ಲಿ ನಿಲ್ಲುತ್ತೆ. ಈ ಏಳು ವಸ್ತುಗಳು ಇದ್ದರೆ ಶ್ರಾವಣದ ಪೂಜೆ ಫಲಕಾರಿಯಾಗದು ಎಂಬ ಶಾಸ್ತ್ರವಚನವಿದೆ. ಇವುಗಳನ್ನು ತಕ್ಷಣ ತೆಗೆದುಹಾಕಿ. ನಂತರ ಶುದ್ಧ ನೀರಿನಿಂದ ಮನೆಯನ್ನು ತೊಳೆಯಿರಿ. ದೇವರಿಗೆ ಬೆಳಗಿನ ಜಾವ ಧೂಪದೀಪವಿಟ್ಟು ಓಂ ನಮಃ ಶಿವಾಯ ಜಪಿಸಿ. ನೀವು ಹೀಗೆ ಮಾಡಿದರೆ ಶ್ರಾವಣ ಮಾಸದ ಸಂಪೂರ್ಣ ದೈವಿಕ ಶಕ್ತಿ ನಿಮ್ಮ ಮನೆಗೆ ಹರಿದು ಬರುತ್ತದೆ. ಇಷ್ಟವಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆಯ ಶುದ್ಧತೆಯೊಂದಿಗೆ ನಿಮ್ಮ ಜೀವನವು ಪುನೀತವಾಗಲಿ. ಶಿವನ ಆಶೀರ್ವಾದ ಸದಾ ನಿಮ್ಮೊಡನೆ ಇರಲಿ. ಓಂ ನಮಃ ಶಿವಾಯ.